ಹಲೋ ಗೈಸ್, ಇದೀಗ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತದೆ. ಸ್ಟಾರ್ umpire ಈಗ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯ ಹೇಳಿದ್ದಾರೆ. ಅಂದರೆ ಎಷ್ಟು ಅಂತಾರಾಷ್ಟ್ರೀಯ ಪಂದ್ಯ ಆಡಿದರು, ಅಂದರೆ ಆ ಒಂದು ಸ್ಟಾರ್ umpire ಯಾರು ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ನೆಚ್ಚಿನ ಸ್ಟಾರ್ ಅಂಪೈರನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ ಒಂದು ಸ್ಟಾರ್ umpire ಯಾರಪ್ಪ ಅಂತಂದರೆ ನೋಡ್ಬೋದು, Marais Erasmus ಅವರು ಈಗ ಅಂತಾರಾಷ್ಟ್ರೀಯ ಅಂಪೈರ್ಗೆ ಈಗ ವಿದಾಯ ಹೇಳಿದ್ದಾರೆ. ಅದು ಎಷ್ಟು ಪಂದ್ಯ ಆಡಿದ್ರು ಅಂತ ಕೇಳಿದ್ರೆ ನೋಡ್ಬೋದು. ಟೆಸ್ಟ್ನಲ್ಲಿ ನೋಡೋದಾದರೆ ಎರಡು ಸಾವಿರದ ಹತ್ತರಲ್ಲಿ ಇವರು ಟೆಸ್ಟ್ಗೆ umpire ಆಗಿ ಡೆಬ್ಯೂ ಮಾಡಿದರು. ಬಟ್ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಕೊನೆಯ ಪಂದ್ಯ ಆಡಿದರು. ಇನ್ನು O D ಐಗೆ umpire ನೋಡೋದಾದರೆ ಟೂ ತೌಸಂಡ್ ಸೆವೆನಲ್ಲಿ ಇವರು ಡೆಬ್ಯೂ ಮಾಡಿದರು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇವರು ಎಂಡ್ ಆಯ್ತು ಅಂತ ಹೇಳ್ಬೋದು. ಟಿ ಟ್ವೆಂಟಿ ಅಂಪೈರಿಗೆ ನೋಡೋದಾದರೆ ಟೂ ತೌಸಂಡ್ ಸಿಕ್ಸ್ ಅಲ್ಲಿ ಅಂಪೈರ್ಗೆ ಡೆಬ್ಯೂ ಮಾಡಿದರು. ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಇವರು ವಿದಾಯ ಘೋಷಿಸಿದರು. ಬಟ್ ವರ್ಲ್ಡ್ ಕಪ್ ಟಿ ಟ್ವೆಂಟಿಯಲ್ಲಿ ಇವರು ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಹದಿನೆಂಟು ಪಂದ್ಯದಲ್ಲಿ umpire ಆಗಿ ಸೇವೆ ಸಲ್ಲಿಸಿದ್ದಾರೆ. ಬಟ್ ಇವರ ಒಂದು ಕೆರಿಯರ್ ಸ್ಟಾರ್ಟ್ ನೋಡೋದಾದರೆ ನೋಡ್ಬೋದು, ಟೆಸ್ಟ್ನಲ್ಲಿ ಒಟ್ಟಾರೆಯಾಗಿ ನೂರ ಇಪ್ಪತ್ತೈದು ಪಂದ್ಯಗಳಿಗೆ ಇವರು umpire ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಅಂದರೆ ಎಂಬತ್ತು ಬಾರಿ umpire ಆದರೆ ಟಿ ವಿ umpire ಆಗಿ ನಲವತ್ತೈದು ಬಾರಿ ಆಗಿದ್ದಾರೆ. ಇನ್ನು O D I ನೋಡೋದಾದರೆ ಒಟ್ಟಾರೆಯಾಗಿ ನೂರ ತೊಂಬತ್ತ ಎಂಟು ಎರಡು ಪಂದ್ಯಗಳಿಗೆ ಇವರು umpire ಆಗಿದ್ದಾರೆ. ಅಂದರೆ ನೂರ ಇಪ್ಪತ್ನಾಲ್ಕು ಪಂದ್ಯಗಳಿಗೆ umpire ಆಗಿ ಸೇವೆ ಸಲ್ಲಿಸಿದರೆ ಅರವತ್ತೆಂಟು ಪಂದ್ಯಗಳಿಗೆ ಟಿ ವಿ umpire ಆಗಿದ್ದಾರೆ. ಇನ್ನು ಟಿ ಟ್ವೆಂಟಿ ನೋಡೋದಾದರೆ ಒಟ್ಟಾರೆಯಾಗಿ ಅರವತ್ತ ಒಂದು ಮ್ಯಾಚ್ ಇವರು ಆಡಿದ್ದಾರೆ. ನಲವತ್ತ ಮೂರು ಪಂದ್ಯಗಳಿಗೆ umpire ಆದರೆ ಹದಿನೆಂಟು ಪಂದ್ಯಕ್ಕೆ ಟಿ ವಿ umpire ಆಗಿ ಸೇವೆ ಸಲ್ಲಿಸಿದ್ದಾರೆ. ಇನ್ನು ವರ್ಲ್ಡ್ ಕಪ್ ಟಿ ಟ್ವೆಂಟಿ ನೋಡೋದಾದರೆ ಹದಿನೆಂಟು ಪಂದ್ಯ ಇವರು ಆಡಿದ್ದಾರೆ. ಬಟ್ ಹದಿನೆಂಟು ಪಂದ್ಯಕ್ಕೂ ಕೂಡ ಇವರು umpire ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಇನ್ನು ಫಸ್ಟ್ ಕ್ಲಾಸ್ ಕೆರಿಯರ್ನಲ್ಲಿ ಅರವತ್ತ ಒಂದು ಪಂದ್ಯಗಳಿಗೆ ಅರವತ್ತೊಂದು ಪಂದ್ಯದಲ್ಲಿ umpire ಆಗಿದ್ದಾರೆ. ಲಿಸ್ಟ್ ಏನು ನೋಡೋದಾದರೆ ಒಟ್ಟಾರೆಯಾಗಿ ಎಪ್ಪತ್ತ ಏಳು ಪಂದ್ಯಗಳಲ್ಲಿ ಅರವತ್ತಾರು ಪಂದ್ಯಕ್ಕೆ umpire ಆದರೆ ಹನ್ನೊಂದು ಪಂದ್ಯಕ್ಕೆ ಟಿ ವಿ umpire ಆಗಿದ್ದಾರೆ. ಟಿ ಟ್ವೆಂಟಿಯಲ್ಲಿ ನೂರ ತೊಂಬತ್ತ ಮೂರು ಪಂದ್ಯದಲ್ಲಿ ನೂರ ಐವತ್ತು ಬಾರಿ umpire ಆದರೆ ನಲವತ್ತ ಮೂರು ಬಾರಿ ಟಿ ವಿ umpire ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಬಟ್ ಇವರ ಸಾಧನೆ ಏನಪ್ಪ ಅಂತಂದರೆ ಎರಡು ಸಾವಿರದ ಹನ್ನೊಂದು, ಎರಡು ಸಾವಿರದ ಹದಿನೈದು, ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಎರಡು ಸಾವಿರದ ಇಪ್ಪತ್ತ್ ಮೂರರ ಏಕದಿನ ವರ್ಲ್ಡ್ ಕಪ್ನಲ್ಲಿ ಇವರು umpire ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಅಂದರೆ ಎಂಟು ವರ್ಲ್ಡ್ ಕಪ್ನ ಎಡಿಷನ್ಗಳಲ್ಲಿ ಇವರು ಭಾಗವಹಿಸಿದ್ದಾರೆ. ಅದೇ ರೀತಿಯಾಗಿ umpire ಕೂಡ ಇಲ್ಲಿ ಆಗಿದ್ದಾರೆ. Men's T twenty world cup ಆಗಿರ್ಬೋದು. ಇನ್ನು ವುಮೆನ್ಸ್ನಲ್ಲಿ ಇವರು ಮೂರು ಎಡಿಷನ್ಗಳಲ್ಲಿ umpire ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಬಟ್ ಹದಿನಾಲ್ಕು ಆ್ಯಸಸ್ ಟೆಸ್ಟ್ನಲ್ಲಿ ಕೂಡ ಇವರು umpire ಆಗಿದ್ದಾರೆ. ಹೀಗಾಗಿ ಇಂಡಿಯಾ ವರ್ಸಸ್ ಪಾಕಿಸ್ತಾನ ಪಂದ್ಯಗಳಲ್ಲಿ ಕೂಡ ಏಳು ಬಾರಿ ಇವರು umpire ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಇನ್ನು I P L ವಿಚಾರಕ್ಕೆ ಬಂದರೆ I P ಎಲ್ನ ಹತ್ತು ಸೀಸನ್ಗಳಲ್ಲಿ ಇವರು umpire ಆಗಿ ಕಾರ್ಯನಿರ್ವಹಿಸಿದರು. ವೀಕ್ಷಕರೇ, ಇವರಂತರ ಲೆಜೆಂಡ್ umpire ಅಂತ ಹೇಳ್ಬೋದು. ಹೀಗಾಗಿ ಸೌತ್ ಆಫ್ರಿಕಾದ ಈ ಒಂದು ಲೆಜೆಂಡ್ umpire ಈಗ ಸದ್ಯಕ್ಕೆ ಅಂತಾರಾಷ್ಟ್ರೀಯ ಎಲ್ಲ ಫಾರ್ಮೆಟ್ಗೆ ಅಂಪೈರ್ಗೆ ವಿದಾಯ ಘೋಷಿಸಿದ್ದಾರೆ. ಇದಾಗಿತ್ತು ಇವತ್ತು ನೋಡಿ. ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ.